ಏನ್ ಕುಕ್ ಮಾಡಬೇಕು ಅನ್ನೋದನ್ನ ಮುಂಚೆನೆ ಡಿಸೈಡ್ ಮಾಡಿ ಬೇಕಾಗಿರೋದೆಲ್ಲ ರಾತ್ರಿ ತಂದಿಟ್ಕೊಂಡ್ರು ಬೆಳಗ್ಗೆ ಏಳೋದು ಸ್ವಲ್ಪ ಲೇಟ್ ಆಗಿದ್ರಿಂದ ಇವತ್ತು ಅನ್ಕೊಂಡಿರೋದು ಮಾಡೋಕ್ಕಾಗ್ಲಿಲ್ಲ. ಇರೋ ಟೈಮಲ್ಲಿ ಪೊಂಗಲ್ ಆದ್ರೆ ಮಾಡ್ಬೋದು ಬೇಗ ಅಂತ ಹೇಳಿ ಹೆಸರು ಬೇಳೆನ ರೋಸ್ಟ್ ಮಾಡ್ಕೊಂಡು ಅಕ್ಕಿ ಹೆಸರು ಬೇಳೆ ಎಲ್ಲ ಚೆನ್ನಾಗಿ ತೊಳೆದು ಕುಕ್ಕರ್ ಇಟ್ಟೆ ಕೂಗಕ್ಕೆ. ಸೊ ಕುಕ್ಕರ್ ಕೂಗೋ ಗ್ಯಾಪಲ್ಲಿ ಬೇರೆ ಕೆಲಸನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಗಿಡಗಳಿಗೆಲ್ಲ ನೀರು ಹಾಕಿ ಕಸ ಗುಡ್ಸೋದನ್ನ ಸ್ಟಾರ್ಟ್ ಮಾಡ್ಕೊಂಡೆ. ಸೊ ರೂಮ್ಸ್ ಎಲ್ಲ ಗುಡ್ಸಿ ಹಾಲ್ ಗುಡ್ಸೋವಾಗ ನನ್ನ ಮಗ ಮಾಡಿರೋ ಅಂತ ಕೆಲಸ ನೋಡಿ ನಂಗೆ ಅಳಬೇಕು ನಗ್ಬೇಕು ಒಂದು ಗೊತ್ತಾಗ್ತಾ ಇಲ್ಲ. ನೀವೇ ನೋಡಿ, ನೆನ್ನೆ ಏನೋ ಕಲರ್ ಮಾಡ್ತೀನಿ ಕ್ರಯಾನ್ಸ್ ಅಲ್ಲಿ ಅಂದ್ಬಿಟ್ಟು ಕಲರ್ ಮಾಡ್ಕೊಂಡು ಡ್ರಾ ಮಾಡ್ಕೊಂಡಿದ್ದ. ಮನೆ ಪೂರ್ತಿ ಕ್ರಯಾನ್ಸ್ ಅಲ್ಲಿ ಗೀಚಿಟ್ಟಿದ್ದಾನೆ. ನಿನ್ನೆ ನಾನು ಇದು ಅಬ್ಸರ್ವ್ ಮಾಡ್ಲಿಲ್ಲ. ಇದು ಸುಮ್ನೆ ಒದ್ದೆ ಬಟ್ಟೆಲಿ ಒರ್ಸಿದ್ರು ಹೋಗ್ತಾ ಇಲ್ಲ. ಸ್ಟೀಲ್ ಸ್ಕ್ರಬ್ಬರ್ ಅಲ್ಲಿ ಪ್ರೆಷರ್ ಹಾಕಿ ಫುಲ್ ಒಂದು ten to twelve times scrub ಮಾಡಿದ್ರೆ ಮಾತ್ರನೇ ಹೋಗ್ತಾ ಇದೆ. ಇದಾಗದೇ ಇರೋ ಕೆಲಸ ಅಂತ ಹೇಳಿ ಒಂದು ಪ್ರಾಡಕ್ಟ್ನ ಗ್ಯಾಪಲ್ಲಿ ಆರ್ಡರ್ ಮಾಡಿಕೊಂಡು I was back to my work again. Pongal ಅಂದ್ರೆ more carbs and less protein, so ಅದಕ್ಕೋಸ್ಕರ ಬ್ಯಾಲೆನ್ಸ್ ಮಾಡೋದಕ್ಕೆ ಇವತ್ತು ಅವನಿಗೆ ಬಾಕ್ಸ್ಗೆ ಫ್ರೆಶ್ ಫ್ರೂಟ್ಸ್ ಆ್ಯಂಡ್ ಡ್ರೈ ಫ್ರೂಟ್ಸ್ನ ಹಾಕ್ಬಿಟ್ಟು ಮತ್ತೆ ಪ್ರಿಪ್ರೇಷನ್ಸ್ ಕಡೆಗೆ ಹೋದೆ. ಸ್ವಲ್ಪ ಜೀರಿಗೆ ಮತ್ತು ಮೆಣಸು ಲೈಟಾಗಿ ಕ್ರಷ್ ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಕ್ರಷ್ ಮಾಡಿರೋ ಅಂಥ ಜೀರಾ, ಪೆಪ್ಪರ್, ಕರಿಬೇವು, ಕ್ಯಾಶ್ಯೂಸ್, ಹಸಿಮೆಣ್ಸಿನ್ಕಾಯಿ, ಅರ್ಶಿನ ಎಲ್ಲದನ್ನು ಹಾಕಿ ಚೆನ್ನಾಗಿ ಒಗ್ಗರಣೆ ಹಾಕೊಂಡ್ಮೇಲೆ ಕುಕ್ಕರ್ ತಣ್ಣಗಾಗಿರುತ್ತಲ್ಲ, ಅದ್ರ ಜೊತೆಗೆ ಇದನ್ನ ಮಿಕ್ಸ್ ಮಾಡಿಬಿಟ್ಟು ಫಸ್ಟೇ ನೀರನ್ನ ಕಾಯಿಸ್ಕೊಂಡಿರ್ತೀನಿ, ಫುಲ್ ಬಾಯ್ಲ್ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನ ಹಾಕಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಆ್ಯಂಡ್ ಸ್ವಲ್ಪ ಸಾಲ್ಟ್ ಆ್ಯಂಡ್ ಗಾರ್ನಿಷಿಂಗ್ ಕೊರಿಯಾಂಡರ್ ಎಲ್ಲ ಹಾಕೊಂಡ್ರೆ ನಮ್ಮ ಪೊಂಗಲ್ ರೆಡಿ. ಯೂಶಲಿ ಪೊಂಗಲ್ ರೆಡಿ ಆದಷ್ಟು ಈಸಿಯಾಗಿ ನನ್ನ ಮಗ ಸ್ಕೂಲಿಗೆ ಬೆಳಗ್ಗೆ ಹೊತ್ತು ರೆಡಿ ಆಗಲ್ಲ. ಬಟ್ ಇವತ್ತು ನೀನ್ ಕ್ರಯಾನ್ಸಲ್ಲಿ ಹಿಂಗೆಲ್ಲ ಗೀಚಿಟ್ಟಿದ್ಯಾ, ನಂಗೆ ಕ್ಲೀನ್ ಮಾಡಕ್ ತುಂಬಾ ಟೈಮ್ ಬೇಕು ಕಂದ ಅಂತ ಹೇಳಿದ ತಕ್ಷಣ ಪಾಪ ಹಠ ಮಾಡ್ದಿರಾ ಬೇಗ ಬೇಗ ರೆಡಿಯಾಗಿ ಸ್ಕೂಲಿಗೆ ಹೋದ. ಮಗುನ ಸ್ಕೂಲಲ್ಲಿ ಡ್ರಾಪ್ ಮಾಡಿ ನಾನು ಯೋಗ ಸೆಷನ್ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟ್ರಲ್ಲಿ ಆಲ್ರೆಡಿ ನಾನು ಆರ್ಡರ್ ಮಾಡಿರೋಂಥ ಪ್ರಾಡಕ್ಟ್ ಡೆಲಿವರಿ ಬಂದ್ಬಿಟ್ಟಿತ್ತು. ಸೊ ಇದನ್ನ ಟ್ರೈ ಮಾಡಿ ನೋಡ್ತೀನಿ. ಇನ್ ಕೇಸ್ ಇದು ವರ್ಕ್ ಆದ್ರೆ this is very helpful to all mothers out there. So ಇದ್ರ ಬಗ್ಗೆ ಖಂಡಿತ ಒಂದು ವಿಡಿಯೋ ಪೋಸ್ಟ್ ಮಾಡ್ತೀನಿ. ವಿಡಿಯೋಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ನಾನು ಹಾಕಿರೋ ಅಂಥ ಟಾಪ್ ಜಿಮ್ವೇರ್ಗೆ ಬೆಸ್ಟ್ ಅಂತ ಹೇಳ್ಬೋದು. ತುಂಬಾ breathable fabric, multiple colour options ಇದೆ, ಅಫೋರ್ಡೆಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ. ಬೇಕು ಅಂದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ ಡೀಟೇಲ್ಸ್ ಕಳ್ಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿವರೆಗೂ take care, follow for more and bye.